ಅದ್ರ ಬಗ್ಗೆ ಕೂಲಂಕಷವಾಗಿ ಡಿಸ್ಕಷನ್. ಅಂದರೆ ಇವತ್ತೇನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಲಿಕ್ಕೆ ಏನೊಂದು ಬೇಸಿಕ್ ಎಲ್ಲ ನೀಡಿದಾವಲ್ಲ, ಅದೆಲ್ಲ ಮೊದಲು ಫುಲ್ಫಿಲ್ ಆಗಬೇಕಾಗಿದೆ. ಅದಕ್ಕೇನು ಕೆಲವೊಂದು ಇಶ್ಯೂಗಳು ಉಳಿದಿದ್ವು, ಅದನ್ನೆಲ್ಲ ಸಾಲ್ವ್ ಮಾಡಲಿಕ್ಕೆ ಒಂದು ಪ್ರಯತ್ನ ನಡೀತಾ ಇದೆ. ಇವತ್ತು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಏರ್ಫೋರ್ಸ್ ಅಥಾರಿಟಿದು ಏರ್ಫೋರ್ಸ್ ಡಿಫೆನ್ಸ್ ಲ್ಯಾಂಡ್ ಏನಿದೆ ಅಲ್ಲ, ಅದರಲ್ಲಿ ಒಂದು 14 ಎಕರೆ ಜಮೀನು ಅದು ಇವ್ರಿಗೆ ಹ್ಯಾಂಡ್ ಓವರ್ ಆಗಬೇಕಾಯ್ತು ಏರ್ಪೋರ್ಟ್ ಅಥಾರಿಟಿಗೆ. ಅದರ ಬಗ್ಗೆ ಡಿಸ್ಪ್ಯೂಟ್ ಇತ್ತು. ಅದನ್ನು ಇವತ್ತೆಲ್ಲ ಕಾಗದ ಪತ್ರ ನೋಡಲಿಕ್ಕೆ ಹೇಳಿದ್ದೇವೆ, ಡೈರೆಕ್ಷನ್ ಕೊಟ್ಟಿವಿ. ಆದಷ್ಟು ಬೇಗನೆ ಅದು 14 ಎಕರೆ ಜಮೀನು ಅಥಾರಿಟಿಗೆ ವರ್ಗಾವಣೆ ಆಗಲಿಕ್ಕೆ ಏನು ಪ್ರಯತ್ನ ಆಗಬೇಕು ಅದು ಮಾಡ್ತಾ ಇದ್ದೇವೆ. ಮತ್ತು ಉಳಿದ ವಿಚಾರಗಳ ಬಗ್ಗೆ ಚರ್ಚೆ. ಹಾಗೆ ಏರ್ಪೋರ್ಟ್ ಮುಂದೆ 4 ಲೈನ್ ಏನು ರಸ್ತೆ ಆಗಬೇಕಲ್ಲ, ಅದಕ್ಕೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು PWD department ಅವರೇ ಅದನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿದ್ದಾರೆ ಅನ್ನುವಂಥದ್ದು ಈಗಾಗಲೇ ತಿಳಿದು ಬಂದಂಥದ್ದು. ಆದಷ್ಟು ಬೇಗನೆ ಅದು ಕೆಲಸ ಆಗಲಿ ಅನ್ನುವಂಥದ್ದು. ಹೀಗಾಗಿ ಒಟ್ಟು ಓವರ್ ಆಲ್ ಏರ್ಪೋರ್ಟ್ ಏನಿದೆಲ್ಲ ಏನೊಂದು ತಯಾರಿ ಮಾಡಬೇಕು ಮತ್ತು ಇನ್ನೂ ಹೆಚ್ಚು ಮೂಲಭೂತ ಸೌಕರ್ಯ ಸಿಗಲಿಕ್ಕೆ ಪ್ರಯತ್ನ ಇರಬೇಕು, ಅದು ಮಾಡಿದ್ವಿ. ಮತ್ತು ಅದರ ಜೊತೆಗೆ ಮೂರು ಇಶ್ಯೂ ಇದಾವೆಲ್ಲ ಪೆಂಡಿಂಗ್ ಇಶ್ಯೂ. ಒಂದು ಬೆಳಗಾವಿಯಿಂದ ಕಿತ್ತೂರು ಧಾರವಾಡದವರೆಗೆ ರೈಲ್ವೆ ಲೈನ್, ಅಲ್ಲೇನು 2 ವರ್ಷದಿಂದ ಆ ಲ್ಯಾಂಡ್ ಎಕ್ವಿಷನ್ ಮಂದಗತಿಯಿಂದ ನಡೀತಾ ಇತ್ತಲ್ಲ, ಅದು ಸ್ಪೀಡಪ್ ಮಾಡಿದ್ದೇನೆ. ಒಂದು ಟೈಮ್ ಬಾಂಡ್ ಕೊಟ್ಟು ಈಗ ಕಳೆದ ತಿಂಗಳ ಒಂದಿಷ್ಟು ಏನು ಟೈಮ್ ಬಾಂಡ್ ಕೊಟ್ಟಿದ್ದೆ. JMCನ ಆಗಿದ್ದಿಲ್ಲ ಎಷ್ಟೋ ಕಡೆ. ಈಗಾಗಲೇ ಭಾಳಷ್ಟು JMC, ಭಾಳಷ್ಟು ವಿಲೇಜ್ಗೆ JMC ಮಾಡಿದ್ದಾರೆ ಮತ್ತು ಇನ್ನೊಂದು 3-4 ವಿಲೇಜ್ ಉಳಿದಿದ್ದಾವೆ. ಆಲ್ಮೋಸ್ಟ್ ಮೇಜರ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇದೆ. ಹೀಗಾಗಿ ಇನ್ನು within few days land acquisition process complete ಆಗ್ತದೆ. ಅದಾದಮೇಲೆ ರೈಲ್ವೆ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಇದ್ರ ಜೊತೆಗೆ ಒಂದು ರಿಂಗ್ ರೋಡದ್ದು ಪ್ರೋಗ್ರೆಸ್, ಬೈಪಾಸದ್ದು, ಈ ಬೈಪಾಸದ್ದು ವರ್ಕ್ ಏನದಲ್ಲ ಆದಷ್ಟು ಬೇಗನೆ ವಿದಿನ್ ಶಾರ್ಟ್ ಪೀರಿಯಡ್, ಇದು ಬಹುಶಃ ಇನ್ನೊಂದು 15 ಅಕ್ಟೋಬರ್ ತಿಂಗಳಲ್ಲಿ ಆ ಒಂದು ಬೈಪಾಸದ್ದು ರಸ್ತೆ, ಆಮೇಲೆ ರಿಂಗ್ ರೋಡ್ ಏನು ಲ್ಯಾಂಡ್ ಎಕ್ವಿಷನ್ ಪ್ರೊಸೆಸ್ ಏನದಲ್ಲ ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಲಿಕ್ಕೆ ಬರ್ತದೆ. ಹೀಗಾಗಿ ಎಲ್ಲವೂ ಒಂದ್ ಕಡೆ ಪ್ರೋಗ್ರೆಸ್ ಆಗಿ ಹೊಂಟಿದಾವೆ. ಇದನ್ನ ಡೇ ಟು ಡೇ ನಾವು ಮಾನಿಟರ್ ಮಾಡದೇ ಇದ್ರೆ ಅವು ಸ್ಲೋನೇ ಇರ್ತಾವೆ. ಅದಕ್ಕಾಗಿ ಎವ್ರಿ ಮಂತ್ ನಾನು ಮೀಟಿಂಗ್ ತೊಗೊಂತೇನೆ ಅಂತ ಹೇಳಿದ್ರೆ, ಲಾಸ್ಟ್ ಮಂತ್ ತಗೊಂಡಿದ್ದೆ, ಈಗ ಮತ್ತೆ ಈ ಮಂತ್ ತಗೊಂಡಿದ್ದೇನೆ, ಮತ್ತೆ ಅಕ್ಟೋಬರ್ ತಿಂಗಳಲ್ಲಿ ನಾನು ತೆಗೆದುಕೊಳ್ತೇನೆ.
ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದ್ರೆ
ಸರಿ, ಟೈಮ್ ಬೌಂಡ್ ಸರ್ ಎರಡು ಯೋಜನೆಗೆ.
ಅನದರ್
ಒಂದು 2-3 ತಿಂಗಳು ಇಟ್ಟಿದ್ದೆ ನಾನು. ಈ ಎಲ್ಲ ಅಕ್ವಿಷನ್ಸ್ ಸರ್ವೆ ಏನಾಗಬೇಕಂದ್ರೆ ಎಲ್ಲ ಮುಗಿಸ್ಬೇಕಂದ್ರೆ ಒಂದು 2-3 months, 3 months maximum ಅಷ್ಟರೊಳಗೆ ಇದೆಲ್ಲ ಮುಗಿಬೇಕಂತ ನಾನು ಹೇಳಿದೆ.
ಸರ್, ಇನ್ನೊಂದು ಟರ್ಮಿನಲ್ ಕೆಲಸ ಚಾಲೂ ಆಗ್ಬೇಕಾಗಿತ್ತು, ಅದರದ್ದು ಏನು ಸ್ಟೇಟಸ್ ಇದೆ ಸರ್?
ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದ್ರೆ ಇನ್ನೊಂದು
ಟರ್ಮಿನಲ್ ಆಲ್ಮೋಸ್ಟ್ ಚಾಲೂ ಆಗಿದೆ.
ಸ್ಟೇಟಸ್ ಏನಿದೆ ಸರ್?
ಸ್ಟೇಟಸ್ ಅಲ್ಲ, ಮ್ಯಾಕ್ಸಿಮಮ್ ಒಂದು 20-30% ವರ್ಕ್ಸ್ ಆಗಿದೆ. ನಾನು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದ್ದೆ, 20 to 30% work start ಆಗಿದೆ, ಪ್ರೋಗ್ರೆಸ್ ಆಗಿದೆ. ಇನ್ನು ವಿದಿನ್ ಟೈಮ್ ಒಂದು 2025 ಏನು ಕೊಡಬೇಕಲ್ಲ, ಕನ್ಸ್ಟ್ರಕ್ಷನ್ ಮಾಡಿ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಕಾಂಟ್ರಾಕ್ಟ್.
ಸರ್, ಈಗ ಅಂದ್ರೆ ಇಂಟರ್ನ್ಯಾಷನಲ್ ಆಗಕ್ಕೆ ಇನ್ನೊಂದು ಟರ್ಮಿನಲ್, ಮೂರು ಟರ್ಮಿನಲ್ ಅಂದ್ರೆ ಗೂಡ್ಸ್.
ಅಂತ ವ್ಯವಸ್ಥೆ ಮಾಡೋಣಂತೆ. ಇನ್ನು ಬೇಸಿಕ್ ಕೆಲವು ಸಣ್ಣ ಪುಟ್ಟ ವಿಚಾರನೂ ಅಲ್ಲಿ ಅಟೆಂಡ್ ಆಗಿರ್ಲಿಲ್ಲ, ಫುಲ್ಫಿಲ್ ಮಾಡ್ತೀವಿ. ಆದ್ಮೇಲೆ ಈ ಮುಂದಿನ ಒತ್ತಡ ಮೇಲೆ ಏನು ಟ್ರಾವೆಲರ್ಸ್ ಒತ್ತಡ ಮತ್ತೊಂದ್ರ ಮೇಲೆ ಯಾವಾಗಲೂ ಏರ್ಪೋರ್ಟ್ ಡೆವಲಪ್ಮೆಂಟ್ ಆಯ್ತು, ಟರ್ಮಿನಲ್ 3 ಹಿಂಗೆಲ್ಲ ಸ್ಟಾರ್ಟ್ ಆಗ್ತವೆ. ಅದಕ್ಕೆ ಯಾವ ರೀತಿ ನಮ್ಮ ಅಕ್ಯುಪೆನ್ಸಿ ಮತ್ತೊಂದು ಹೆಚ್ಚಿನ ರೀತಿ ಪ್ರಯಾಣಿಕರ ಒತ್ತಡ ಇದ್ರ ಮೇಲೆ ನಾವು ಮತ್ತೆ ಹೊಸ ಹೊಸ ಟರ್ಮಿನಲ್ ಮಾಡ್ತೀವಿ ಬರಬೇಕು. ಇವೆಲ್ಲ ಗೊಂದಲ ಚಾಲೂ ಆಯ್ತು. ಇಲ್ಲಿಕಂದ್ರೆ ಅದು 6 ಡೇಸ್ 7 ಡೇಸ್ ಇತ್ತು ಮೊದಲೇ. ಈಗ ಅಲ್ಲಿ ಸ್ವಲ್ಪ ಇದಾಗಿದ್ರಿಂದ ಮಹಾರಾಷ್ಟ್ರದಲ್ಲಿ ಈಗ 3 ದಿವಸದ್ದು ಕೊಟ್ಟಿದ್ದಾರೆ. 3 ದಿವಸ ಚಾಲು ಆಗಲಿ. ನಾನೀಗ ಮತ್ತೆ ನೆಕ್ಸ್ಟ್ ವೀಕು ದಿಲ್ಲಿಗೆ ಹೋಗ್ತಾ ಇದ್ದೇನೆ. ರೈಲ್ವೆ ಮಿನಿಸ್ಟರ್ ಮೊನ್ನೆ ಫೋನಲ್ಲಿ ಮಾತಾಡಿದೆ. ನೋಡ್ರಿ, ಒಂದು ನೀವು ವಂದೇ ಭಾರತ ಪುಣಾದಿಂದ ಬೆಳಗಾವಿ ತಂದಿದ್ದು, ಅದು ಹುಬ್ಳಿ ತೊಗೊಂಡು ಹೋಗಿದೆ, ಅದು that is different. ಪುಣಾದಿಂದ ನಮ್ಗೆ ಇಲ್ಲಿ ಬೇಕಂತ ನಮ್ಮ ಡಿಮಾಂಡ್ ಇತ್ತು, ಅದನ್ನು ಫುಲ್ಫಿಲ್ ಮಾಡಿದ್ರೆ ನಿಮ್ಗೆ thanks. ಇನ್ನೊಂದೇನಿದೆ, ಅದು ಎವ್ರಿ ಡೇ ಇರಬೇಕನ್ನುವಂಥದ್ದು ಹೇಳಿದ್ದೀನಿ. ಮತ್ತು ಇದ್ರ ಜೊತೆಗೆ ಧಾರವಾಡದಿಂದ ಬೆಂಗಳೂರು ವಂದೇ ಭಾರತ ಇದೆಲ್ಲ ಅದು ಬೆಳಗಾವಿ ಬರಬೇಕು. ಈಗ ಎಲ್ಲೋ ಟೆಕ್ನಿಕಲ್ ಹರ್ಡಲ್ಸ್ ಎಲ್ಲ ಕ್ಲಿಯರ್ ಆಗಿದಾವೆ, ಇದು ಬರಬೇಕಂತ ಹೇಳಿದ್ಮೇಲೆ ಡೆಫಿನೆಟ್ಲಿ ಅದನ್ನು ನಾವು ಮಾಡಿಕೊಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟರು.
ಸರ್, ಇನ್ನೊಂದು ಟ್ರೈನ್.
ನಮಗೇನೆ ಒಂದ್ ವಿಚಾರ ಏನಂತಂದ್ರೆ, ನೀವು ಹುಬ್ಬಳ್ಳಿ ಸ್ಪೆಸಿಫಿಕ್ ಆಗಿ ಬೆಳಗಾವಿಗೆ ಏನ್ ಬರ್ಬೇಕಾಗಿತ್ತು ಬಂದಿಲ್ಲ. ಈ ಕಲ್ಲು ಹುಟ್ಟಿದ್ದು ಹುಬ್ಬಳ್ಳಿ ಅವ್ರಿಗೆ, ಪೀಡೆ ಹಂಚುದು ಬೆಳಗಾವಿ, ಹಿಂಗಾಗಿದೆ.
ನೋಡಿ, ಅದಕ್ಕೆ ಈಗ ನಾನು ಅದಕ್ಕೆ ನೀವು ಹೇಳಿದ್ರಲ್ಲ, ಆ ಧಾರವಾಡದಿಂದ ಬೆಳಗಾವಿಗೆ ಬೆಂಗಳೂರು ವಂದೇ ಭಾರತ್ ತಗೊಂಡ್ಬರೋ ಜವಾಬ್ದಾರಿ ನಂದದ.
ಬೆಳಗಾವಿಗೆ ಬರ್ಬೇಕಾಗಿತ್ತು ಬರ್ಲಿಲ್ಲ.
ಸರ್, ಇನ್ನೊಂದು ಅಡಿಷನಲ್ ಒಂದು ಟ್ರೈನ್ ಬೆಂಗಳೂರಿಗೆ ಬೆಳಗಾವಿಯಿಂದ ಬೇಕು ಅನ್ನೋದು, ಬೆಳಗಾವಿ ಟು ಬೆಂಗಳೂರು ಹುಬ್ಳಿಯಿಂದ ಏನು ಸ್ಪೆಷಲ್ ಟ್ರೈನ್ ಬೆಂಗಳೂರಿಗೆ ಇದೆಯಲ್ಲ, ಅದೇ ರೀತಿ ಬೆಳಗಾವಿಯಿಂದ ಒಂದು ಸ್ಪೆಷಲ್ ಟ್ರೈನ್ ಬೆಂಗಳೂರಿಗೆ ಎವರಿ ಡೇ ಬೇಕು ಅನ್ನೋ ಡಿಮಾಂಡ್ ಇದೆ.
ಯಾವ್ದು ಇಲ್ಲ, ಅದ್ರ ಬಗ್ಗೆ ನಾನು ಇದೇ ಅದನ್ನು ಸದ್ಯಕ್ಕೆ ನಾನು ಫಾಲೋ ಮಾಡ್ತಾ ಇದ್ದೇನೆ, ಅದಕ್ಕೂ ಅಟೆಂಡ್ ಮಾಡ್ತೇನೆ.
ಸರ್, ಮುಂಬೈ ಟ್ರೈನ್ ಒಂದು ಡಿಮಾಂಡ್ ಇದೆ,
ಸರ್, ಮಂಡ್ಯ ನಾಗಮಂಗಲ
ಇದೆ, ಅದು ಇದೆ.
night train, over night train for Mumbai.
chamber of Commerce ಹೇಳಿದ್ದಾರೆ ಬಾಂಬೆಗೆ ನೇರವಾಗಿ ಟ್ರೈನದ್ದು, ಅದು ಒಂದು ಪ್ರಯತ್ನ ನಡೀತಾ ಇದೆ, ಅದು ಮಾಡ್ತೇನೆ.
ಅಂದ್ರೆ ಆಲ್ಟರ್ನೇಟಿವ್ ಒಂದು ಡಿಮಾಂಡ್ ಇತ್ತು ಸರ್.
ಸರ್, ಮಂಡ್ಯದ ನಾಗಮಂಗಲದಲ್ಲಿ ಗಲಭೆ ಆಗಿದೆ. ಸಣ್ಣ ಘಟನೆ ಅಂತ ಹೇಳಿ ಗೃಹ ಸಚಿವರು ಹೇಳ್ತಾರೆ, ಕಾಂಗ್ರೆಸ್ ನಾಯಕರು ಹೇಳ್ತಾರೆ.
ಅಂದ್ರೆ ಈ ಅಲ್ಪಸಂಖ್ಯಾತ ತುಷ್ಟೀಕರಣದ ನೀತಿಯಿಂದ ಈ ರೀತಿ ಯಾರು ಗಲಭೆಗೆ ಪ್ರಚೋದನೆ ಕೊಟ್ಟರು, ಯಾರು ಕಲ್ಲು ಒಗೆದ್ರು, ಯಾರು ಹಾನಿ ಮಾಡಿದ್ರು, ಅವ್ರು ರಕ್ಷಣೆ ಮಾಡುವಂತ ಕೆಲಸ ರಾಜ್ಯ ಸರ್ಕಾರದ. ಅದ್ ಮಾಡಿದವರು ಯಾರು? ಅಲ್ಪಸಂಖ್ಯಾತರು. ಇವತ್ತು ಗಣಪತಿ ಮೆರವಣಿಗೆ ಹೋಗ್ತದೆ, ಇಲ್ಲಿ ಮಸೀದಿ ಮುಂದೆ ಬರಬೇಡ್ರಿ, ಮತ್ತೊಂದ್ ಕಡೆ ಬರಬೇಡ್ರಿ, ನಮ್ಮ ಮನೆ ಮುಂದೆ ಬರಬೇಡ್ರಿ ಅನ್ನಕ್ಕೆ ಏನ್ ಹಾಕ್ತದ್ರಿ? ನೀವು ರಕ್ಷಣೆ ಕೊಡ್ರಿ ಅವ್ರಿಗೆ. ನಿಮ್ಗೆ ಮಸೀದಿಗೆ ಏನ್ ತೊಂದರೆ ಆದ್ರೆ yes, you have to protect them. ಅದು ಬಿಟ್ಟು ಇಲ್ಲಿ ಹಾಯ್ಬೇಡ್ರಿ ಅಲ್ಲಿ ಹಾಯ್ಬೇಡ್ರಿ ಅಂತಂದ್ರೆ ಇದು ಸ್ವತಂತ್ರ ಭಾರತ ಇದೆ. ಹೀಗಾಗಿ ಈ ರೀತಿ ಅಂತವ್ರಿಗೆ ಸ್ಕೋಪ್ ಕೊಡೋದು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂದ್ರೆ ಇದೆಲ್ಲ ಚಾಲು ಆಗಿದೆ. ನೀವು ಯಾವಾಗ ನೋಡ್ರಿ, ಉದಾಹರಣೆ ತಗೊಳ್ರಿ, ಇಡೀ ರಾಜ್ಯದ ಇತಿಹಾಸ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೋಮು ಗಲಭೆ ಜಾಸ್ತಿ ಆಗಿದೆ. ಅದಕ್ಕೆ ಇದೊಂದು ಉದಾಹರಣೆ
ಮತ್ತೆ ಗಣಪತಿ ಕುಣಿಸಿದ ಅವ್ರನ್ನ ಮಂಡಳಿ ಮೇಲೆ ಏವನ್ ಆರೋಪಿ ಮಾಡಿದ್ದಾರೆ.
ಅದಕ್ಕೆ ನಾನು ಹೇಳೋದು, ಯಾರು ತಪ್ಪು ಮಾಡಿರ್ತಾರ ಅವ್ರ ಮೇಲೆ ಎಲ್ಲ ಅವ್ರ ರಕ್ಷಣೆ, ಯಾರು ತಪ್ಪು ಮಾಡಿಲ್ಲ ಅವ್ರಿಗೆ ಎಲ್ಲಾ ರೀತಿ ಪನಿಷ್ಮೆಂಟ್. ಇದು ಕಾಂಗ್ರೆಸ್ ನೀತಿ, ಅಲ್ಪಸಂಖ್ಯಾತ ರಕ್ಷಣೆ.
ಸಣ್ಣ ಘಟನೆ ಅಂತಾರಲ್ಲ, ಸಣ್ಣ ಘಟನೆ ಅಂತಾರೆ.
ಅದೇ ಅವ್ರ ಮನಸ್ಥಿತಿ ಯಾವ ರೀತಿ, ಗೃಹ ಮಂತ್ರಿಗಳು ಈ ಹೇಳಿಕೆ ಇದೆಯಲ್ಲ, ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಬೇಕು.
ಈಗ ಪ್ರಜಾಪ್ರಭುತ್ವದ ದಿವಸ ಸರ್ಕಾರ ಸಂವಿಧಾನ ಉಳಿಸಿ ಅಂತ ಹೇಳಿ ದೊಡ್ಡ ಮಾನವ ಸರಪಳಿ ಮಾಡ್ತಾ ಇದೆ. 2000.
ಪ್ರಜಾತಂತ್ರಕ್ಕೆ ಮಾರ್ಗ ತಂದವರು ಅವರು ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಏನಾದ್ರು ಎಮರ್ಜೆನ್ಸಿ ತಗೊಂಬಂದು ಇಡೀ ಪ್ರಜಾತಂತ್ರ ಕಗ್ಗೋಲೆ ಮಾಡಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿ ಅವರು ಇದ್ದಾಗ. ಇನ್ನು ಏನ ಸಂವಿಧಾನ ಹಿಡ್ಕೊಂಡು ಇವರು ಪ್ರಜಾತಂತ್ರ ರಕ್ಷಣೆ ಏನ್ ಮಾಡಕ್ ಹೋಗ್ತಾರೆ? ಸುಮ್ಮನೆ ಅದೊಂದು ಹೆಂಗ ಅಂತ ಹೇಳ್ಬೋದು, ನಗ್ಚಾಟಿಗೆ ಅಂತಾರಲ್ಲ ಹಂಗಂತ ತಿಳ್ಕೊಂಡು. Thank you.